ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಗುರು ಎಂಬ ತತ್ವವನ್ನು ಎಷ್ಟು ವರ್ಣಿಸಿದರೂ ಕಮ್ಮಿ. ಆತನು ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಬೇಕಾದಂತಹ ಒಂದು ಮಾಧ್ಯಮ, ಮಾರ್ಗದರ್ಶಿ ಆಗಿದ್ದಾನೆ. ಆದ್ದರಿಂದ ಒಂದು ಕಡೆ ಹೇಳ್ತಾರೆ, ಗುರು ಮತ್ತು ದೇವರು ಇಬ್ಬರು ಒಟ್ಟಿಗೆ ಪ್ರತ್ಯಕ್ಷ ಆದರೆ ನಿನಗೆ ಯಾರು ಬೇಕು ಅಂತ ಕೇಳಿದರೆ ನನಗೆ ಗುರುನೇ ಬೇಕು ಅಂತ ಹೇಳಿದ್ರಂತೆ. ಅಂದರೆ ಗುರು ಇದ್ದರೆ ಭಗವಂತನ ದರ್ಶನ ಆಗುತ್ತೆ. ಆದ್ದರಿಂದ ಗುರುವಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಒಳಗೊಂಡಿರುವಂತಹ ಪರಬ್ರಹ್ಮ ತತ್ವ ಗುರು ಆಗಿರೋದ್ರಿಂದ ಆತನನ್ನು ಸ್ಮರಣೆ ಮಾಡುವುದು ಉಚಿತವಾಗಿದೆ. ಇವತ್ತು ಗುರುಪೂರ್ಣಿಮೆಯ ನಿಮಿತ್ತ ಇದನ್ನು ವ್ಯಾಸ ಪೂರ್ಣಿಮೆ ಅಂತಲೂ ಹೇಳ್ತಾರೆ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯತ ಪತ್ರನೇತ್ರ ಏನ ತ್ವಯಾ ಭಾರತ ತೈಲಪೂರ್ಣ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ. ಅರ್ಥಾತ್ ಅದೊಂದು ದಿವ್ಯ ಜ್ಯೋತಿ, ಬೆಳಕನ್ನು ನೀಡುವಂತಹ ಪರತತ್ವ ವ್ಯಾಸ ಮಹರ್ಷಿಗಳು ಅನೇಕ ಪುರಾಣಗಳನ್ನು ರಚಿಸಿ, ಮಹಾಭಾರತವನ್ನು ರಚಿಸಿ ನಮಗೆ ಬಹಳ ಉಪಕಾರ ಮಾಡಿದ್ದಾರೆ. ಇವತ್ತು ಗುರು ವ್ಯಾಸ ಪೂರ್ಣಿಮೆಯ ನಿಮಿತ್ತ ಇದನ್ನು ಗುರುಪೂರ್ಣಿಮೆ ಅಂತಲೂ ನಾವು ಆಚರಿಸ್ತಾ ಇದ್ದೇವೆ. ಅವರು ಗುರು ಪರಂಪರೆಗೆ ಒಂದು ತಳಪಾಯವನ್ನು ಹಾಕಿಬಿಟ್ಟು ಹೋಗಿದ್ದಾರೆ. ಹಾಗಾದರೆ ನಾವು ಗುರುವನ್ನು ಎಲ್ಲಿ ಶೋಧಿಸಬೇಕು ಅಂದರೆ ನಮ್ಮ ಅಂತರ್ಹೃದಯದಲ್ಲಿ ಶೋಧಿಸಬೇಕು. ಹೇಗಪ್ಪ ಗುರುವನ್ನು ಹುಡುಕೋದಂದರೆ, ನಿತ್ಯ ನಿಮ್ಮ ಹೃದಯದಲ್ಲಿ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಗುರು ಪ್ರತ್ಯಕ್ಷ ದರ್ಶನ ನೀಡಿ ಅನುಗ್ರಹ ಮಾಡುವಂತಹ ಅನೇಕ ಸನ್ನಿವೇಶಗಳನ್ನು ನಾವು ನೋಡಿದ್ದೇವೆ. ಆದ್ದರಿಂದ ನಿಮ್ಮ ಹೃದಯ ಅಂತರಾಳದಲ್ಲಿ ಗುರುವಿನ ಬಗ್ಗೆ ಉತ್ಕಟವಾದಂತಹ ಇಚ್ಛೆ, ಅಭಿಲಾಷೆ ಇದ್ದದ್ದಾದರೆ ಪ್ರಕೃತಿಯೇ ನಿಮಗೆ ಗುರುವನ್ನು ಎದುರಿಗೆ ತಂದು ನಿಲ್ಲಿಸುತ್ತದೆ.
ನಮ್ಮ ಅನೇಕ ಜನರ ಅನುಭವ ಇದಾಗಿದೆ. ನಾವೇನು ಗುರುಗಳನ್ನು ಹುಡುಕೊಂಡು ಹೋಗಲಿಲ್ಲ, ಅವರೇ ನಮಗೆ ಬಂದು ದರ್ಶನ ಭಾಗ್ಯವನ್ನಿಟ್ಟು ಅನುಗ್ರಹ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಅಂತಃಕರಣ ಪರಿಶುದ್ಧವಾದಾಗ, ಅಂದರೆ ನೀವು when you are ready for possessing a guru, then automatically ಪ್ರಕೃತಿಯೇ ನಮಗೆ ಆ ಗುರುವಿನ ಉಪಲಬ್ಧತೆಯನ್ನು ಕಲ್ಪಿಸಿಕೊಡುತ್ತದೆ ಅನ್ನುವುದು ತಾತ್ಪರ್ಯ. ಹಾಗಾದರೆ ನಾವೇನು ಮಾಡಬೇಕಾಗಿದೆ ಅಂದರೆ, ನಮ್ಮ ನಿತ್ಯ ಸಾಧನೆಗಳನ್ನು ನಿಷ್ಠೆಯಿಂದ ಮಾಡಿದರೆ ನಮಗೆ ಪರಿಪೂರ್ಣತೆ ದೊರೆಯುತ್ತದೆ. ಪರಿಪೂರ್ಣತೆ ದೊರೆತಾಗ ಪೂರ್ಣ ಪರಿಪೂರ್ಣತೆಯನ್ನು ಪಡೆದಂತಹ ಸದ್ಗುರು ನಮಗೆ ಲಭಿಸುತ್ತಾನೆ ಅನ್ನುವ ತಾತ್ಪರ್ಯ. ಹಾಗಾದರೆ ನಾವು ಒಂದು ಕಡೆ ಹೇಳ್ತಾರೆ, ಈ ಗುರು ದೊರಕಿದ ಮೇಲೆ ನಾವೇನಪ್ಪ ಮಾಡಬೇಕಂದ್ರೆ ಆತನ ತತ್ವಗಳನ್ನು, ಆತನ ತೋರಿಸಿದ ಮಾರ್ಗವನ್ನು ಸರಿಯಾಗಿ ಕ್ರಮವಾಗಿ ಅನುಸರಿಸಿ ಅದರಲ್ಲಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋದೊಂದೇ ನಮಗೆ ಉಳಿದಿರುವಂಥ ದಾರಿ. ನಿಜವಾಗಿಯೂ ಒಬ್ಬ ಗುರುವನ್ನು ಹೊಂದಿದವನು ಇಡೀ ಜನ್ಮದಲ್ಲಿ ಸಾರ್ಥಕತೆಯನ್ನು ಪಡೆದ ಹಾಗೆ. ಯಾಕಂದರೆ ದುರ್ಲಭಂ ಸದ್ಗುರುರ್ದೇವಿ, ಪಾರ್ವತಿಗೆ ಪರಮೇಶ್ವರ ಹೇಳ್ತಾ ಇದ್ದಾನೆ, ಸದ್ಗುರು ದೊರಕುವುದು ಬಹಳಷ್ಟು ದುರ್ಲಭವಾದದ್ದು. ಅಂತಹ ಸದ್ಗುರು ದೊರಕಿದ ಮೇಲೆ ಗಟ್ಟಿಯಾಗಿ ಹಿಡ್ಕೊಂಡು ಆತನ ಉಪದೇಶಗಳನ್ನು ಅನುಸರಿಸಿ ಜೀವನವನ್ನು ಕೃತಾರ್ಥ ಮಾಡಿಕೊಳ್ಳಬೇಕು ಅನ್ನೋದು ತಾತ್ಪರ್ಯ. ಆದ್ದರಿಂದ ಈ ಒಂದು ಗುರುತತ್ವವನ್ನು ಅನುಸಂಧಾನ ಮಾಡಿ ನಾವೆಲ್ಲ ಕೃತಾರ್ಥರಾಗೋಣ ಅನ್ನುವಂತಹ ಮಾತನ್ನು ಹೇಳಿ ಕೊನೆಗೆ ಒಂದು ಸರಿ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತ ಹೇಳಿದ್ದಾರೆ. ಅಂದರೆ ಗುರುವಿನ ಗುಲಾಮನಾಗುವುದಂದರೆ ದೈಹಿಕವಾಗಿ ಗುಲಾಮನಾಗುವುದಲ್ಲ, ಗುರುತತ್ವಗಳಿಗೆ ಅಧೀನರಾಗಿ ಅದನ್ನು ಮನಃಪೂರ್ವಕವಾಗಿ ಶ್ರದ್ಧೆಯಿಂದ ಪಾಲಿಸಿದರೆ ಅದು ನಿಜವಾಗಿಯೂ ಗುರುವಿಗೆ ನಾವು ವಿಧೇಯರಾಗಿ ನಡ್ಕೊಂಡ ಹಾಗೆ. ಇದನ್ನು ನಮ್ಮ ಗುರುಗಳು ಹೇಳಿದ್ದಾರೆ, if you are obedient for the principles your guru has taught, ಆವಾಗ ನಿಜವಾಗಿಯೂ ನೀನು ಗುರುವಿಗೆ ಗುಲಾಮನಾಗಿ ಶರಣಾಗತಿಯಲ್ಲಿ ಇದ್ದೀಯಾ ಅಂತ ಅರ್ಥ. ಅದನ್ನು ಸಾಧಿಸಿ ನಮ್ಮ ಜೀವನವನ್ನು ಪರಿಪೂರ್ಣತೆಯ ಕಡೆಗೆ ತೆಗೆದುಕೊಂಡು ಹೋಗುವ, ನಿನ್ನಂತೆ ನಾನಾಗಬೇಕು ಅಂತ ನಾವು ಗುರುಗಳಲ್ಲಿ ಹೇಳಬೇಕು.
ಅಂಥ ಸದ್ಗುರುಗಳು ನಮಗೆ ಅನುಗ್ರಹ ಮಾಡಿ ತನ್ನಂತೆಯೇ ನಮ್ಮನ್ನು ತಯಾರು ಮಾಡಿ ಇವತ್ತು ಜಗತ್ತಿನಲ್ಲಿ ಆ ಪದವಿಯನ್ನು ನೀಡಿದ್ದಾರೆ. ಇದು ಎಲ್ಲರಿಗೂ ಲಭಿಸಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಗುರುವಿನ ಕುರಿತು ಒಂದು ಚಿಕ್ಕ ಧ್ಯಾನವನ್ನು ಎಲ್ಲರೂ ಒಟ್ಟಿಗೆ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಳ್ಳಿ. ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಮೈ ಮನಗಳಲ್ಲಿ ಗುರುವಿನ ತತ್ವಗಳನ್ನು ಅನುಸಂಧಾನ ಮಾಡುತ್ತಾ ಅಂತಃಕರಣದಲ್ಲಿ ಹೃದಯ ಮಂಡಲ ಮಧ್ಯದಲ್ಲಿ ಅಂತಹ ದಿವ್ಯ ಸದ್ಗುರುವನ್ನು ಸ್ಥಾಪಿಸಿ ನಿಜವಾದ ಆತ್ಮಪೂಜೆಯನ್ನು ಮಾಡುವ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಗುರುದೇವ.